ಆಲೂರಿನಲ್ಲಿ ಮಳೆ ತಂದ ಅವಾಂತರ. ರಾತ್ರಿ ಇಡೀ ಸುರಿದ ಭಾರಿ ಮಳೆಗೆ ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ವಾರ್ಡ್ ನಂಬರ್ ಎರಡರಲ್ಲಿ ಈ ದುರ್ಘಟನೆ ಸಂಭವಿಸಿದ್ದು, ಮನೆಯವರೆಲ್ಲ ದಿಕ್ಕೇ ತೋಚದಂತಾಗಿದ್ದಾರೆ. ನೀರು ನುಗ್ಗಿದ ರಭಸಕ್ಕೆ ಮನೆಯಲ್ಲಿದ್ದ ವಸ್ತುಗಳೆಲ್ಲ ನೀರಿನಲ್ಲಿ ತೇಲಾಡ್ತಿದ್ರೆ ಆಕ್ರೋಶಗೊಂಡ ನಿವಾಸಿಗಳು ನೇರವಾಗಿ ವಾರ್ಡ್ ಸದಸ್ಯ ನಿಂಗರಾಜು ಅವರನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ಸದಸ್ಯರಾಗಿದ್ರೂ ಚರಂಡಿಗಳನ್ನ ಸ್ವಚ್ಛಗೊಳಿಸಿಲ್ಲ, ಗಿಡಗಂಟಿಗಳನ್ನ ಬೆಳೆದು ನೀರು ಹೋಗಲು ಜಾಗವಿಲ್ಲದಂತಾಗಿದೆ. ಇದೇ ಕಾರಣಕ್ಕೆ ನಮ್ಮ ಮನೆಗಳಿಗೆ ನೀರು ನುಗ್ಗಿದೆ ಎಂದು ಹಿಡಿಶಾಪವನ್ನ ಹಾಕಿದ್ರು. ಇಷ್ಟೇ ಅಲ್ಲ, ಸುರಿಯುತ್ತಿರುವ ಮಳೆಯಲ್ಲಿ ಕೆಲವರು ಸ್ವತಃ ಚರಂಡಿಯನ್ನ ಸ್ವಚ್ಛಗೊಳಿಸಲು ಮುಂದಾಗಿದ್ದು ಪರಿಸ್ಥಿತಿಯ ಗಂಭೀರತೆಯನ್ನ ತೋರಿಸುತ್ತದೆ. ಮೂರ್ನಾಲ್ಕು ಮನೆಗಳಿಗೆ ನೀರು ನುಗ್ಗಿದ್ದರಿಂದ ಮಹಿಳೆಯರು ಮತ್ತು ಹಿರಿಯರು ಪಾತ್ರೆ, ಬಕೆಟ್ ಹಿಡಿದು ನೀರನ್ನ ಹೊರಹಾಕುವ ದೃಶ್ಯ ಮನ ಕಲಕುವಂತಿತ್ತು.
ನಮ್ಮನೆ ಚಿರಂಡಿ ಹಚ್ಕೊಂಡ್ರಲ್ಲ.
ತಿಗ್ಸಕ್ಕಲ್ಲ, ಇಲ್ಲೇ ತಿಗ್ಸಕ್ಕಲ್ಲ, ಮತ್ತೆ ನಾವ್ ಏನ್ ಮಾಡ್ಬೇಕು?
ಅಲ್ಲ, ನಿನ್ ಮನೆ ಮಾತ್ರ ಉದ್ದಾರ ಆಗ್ಲಿ.
ಹಾ, ಊಸೆ ಮಾಡಿ ನೀರೆಲ್ಲ ಬರುತ್ತೆ. ಯಾವ ನೋಡ.
ಈ ಮನೆ ಇರೋದು ಬರಲ್ಲ ನಾವು.
ಹಂಗಾರೆ ಮುನ್ಸಿಪಾಲ್ಟಿ ಇಂದ ಚಿರಂಡಿ ಹಂಗಾರೆ ನೋಡಿರ್ಲಿಲ್ಲ ಊರು ಮನೆ ಹಂಗಾರೆ.
ಎಲ್ಲ ಉಗ್ಗಿ ಉಗ್ಗಿ ತೆಗೆದಿರೋದು.
ಹೇಳಿದ್ರೆ ತಿಗ್ಸ್ತೀವಿ ಕಣ್ರಿ, ಹೇಳ್ದವ್ರು ಹೆಂಗ್ ಗೊತ್ತಾಗತ್ರಿ?
ಅಲ್ಲ, ಚಿರ ಹಂಗಾರೆ ನೀವ್ ಹಂಗಾರೆ ತಿರ್ಗಾಡ್ತಿರ್ಲ ಇಲ್ವಾ?
ತಿರ್ಗಿಸ್ತೀನಿ ಬಿಡ್ರಿ ಬೆಳಿಗ್ಗೆ.
ಅಲ್ಲ, ನೀವ್ ಹೋಗಿ ನಮ್ಮನೆ ಹಾಳು
ಈಗ ನೀವ್ ಹೇಳಿದ್ರೆ ತಿಗ್ಸೋದಲ್ವಾ?
ನಿಮ್ಮ ಮನೆ ತೆಗ್ಸ್ಕೊಳಕ್ ನೆನಪಿರುತ್ತೆ.
ಅಲ್ಲ, ನಮ್ಮನೆ ಗುಡ್ಸೋದಾಗ್ಲ
ನಮ್ಮಂತ ಎಲ್ಲಿ ತಿಗ್ಸೋದು?
ಯಾರು ತೆಗ್ಸಲ್ಲ, ನಾನೇ ನೋಡಿದ್ದೀನಿ, ನಾನೇ ನೋಡಿದ್ದೀನಿ, ನಾನೇ ನೋಡಿದ್ದೀನಿ.
ನಂಗೆ ಒಂದ್ ಒಂದ್ ಫೋನ್ ಮಾಡಿ ಹೇಳಿದ್ರೆ ತಿಗ್ಸಲ್ವಾ? ನೀನು ಫೋನ್ ಮಾಡಿ ಹೇಳಿ.
ಅಪ್ಪ, ಇದಕ್ಕೊಂದು ಲೇಟ್ ಹಾಕಿಸೋ ಅದಕ್ಕೆ ಹಾಕ್ಲಿಲ್ಲ ನೀನು, ಯಾವಾಗಲಿಲ್ಲ.
ಬಿಟ್ರೆ
ನಿಮ್ಗೆ ಏನಪ್ಪ ಬಲ್ಬೆಲ್ಲ ಕಟ್ಕೊಂಡು ಇಲ್ಲಿ ಮನೆ ಕೊಚ್ಚಿ ಹೋಗಿದ್ದೀವಿ, ಬಲ್ಬ್ ಬೇರೆ ಕೇಳು.
ಬಲ್ಬ್ ಬೇರೆ ಕೇಳು ನಿನಗೆ.
ಎಲ್ಲ ಹೇಳ್ಬೇಕಂತೆ. ಯಾಕೆ ಇಲ್ಲೇ ತಿರ್ಗಲ್ವ ಇಪ್ಪತ್ನಾಲ್ಕು ಗಂಟೆ?
ಗೊತ್ತಿರಕ್ಕೆ ಕಣ, ಹೇಳ್ಬೇಕು ಹಿಂಗ ಆಯ್ತಲ್ಲ ಮಾಡ್ಬೇಕು.
ಓ ಪಾಪ, ನಿಮ್ಮ ಮನೆ ಚಿರಂಡಿ ಒಳ ಮಾಡ್ಕೊಂಡಿದ್ದಾಗ ಅಲ್ಲ, ಮನೆ ಕೊಚ್ಚೋದಾಗ, ಮನೆ ಸುತ್ತೋದಾಗ ಹಾಲು ಬಿಡ್ರಿ.
ನಿಮ್ಮ ಮನೆ ಮಾತ್ರ ನೋಡ್ಲಾ?
ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಬಂದ ನೀವು ವರದಿ ಮಾಡಲು ಮುಂದಾದಾಗ ಎಚ್ಚೆತ್ತುಕೊಂಡ ಸದಸ್ಯ ನಿಂಗರಾಜು ತಕ್ಷಣವೇ ಪೌರಕಾರ್ಮಿಕರಿಗೆ ಕರೆ ಮಾಡಿ ಚರಂಡಿ ಸ್ವಚ್ಛಗೊಳಿಸಲು ಸೂಚಿಸಿದ್ದಾರೆ. ಅಚ್ಚರಿ ಅಂದ್ರೆ ಬೆಳಕಾಗುವುದರೊಳಗೆ ಪೌರಕಾರ್ಮಿಕರು ಸ್ಥಳಕ್ಕೆ ಧಾವಿಸಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಒಟ್ಟಿನಲ್ಲಿ ಆಲೂರಿನ ಈ ಮಳೆ ಅವಾಂತರ ಪಟ್ಟಣದ ಪಂಚಾಯಿತಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಂತಿದೆ. ತಕ್ಷಣದ ಸ್ಪಂದನೆ ದೊರೆತರೂ ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸುವುದು ಆಡಳಿತದ ಜವಾಬ್ದಾರಿಯಾಗಿದೆ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಆಲೂರಿನಲ್ಲಿ ಮಳೆ ತಂದ ಅವಾಂತರ. ರಾತ್ರಿ ಇಡೀ ಸುರಿದ ಭಾರಿ ಮಳೆಗೆ ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ವಾರ್ಡ್ ನಂಬರ್ ಎರಡರಲ್ಲಿ ಈ ದುರ್ಘಟನೆ ಸಂಭವಿಸಿದ್ದು, ಮನೆಯವರೆಲ್ಲ ದಿಕ್ಕೇ ತೋಚದಂತಾಗಿದ್ದಾರೆ. ನೀರು ನುಗ್ಗಿದ ರಭಸಕ್ಕೆ ಮನೆಯಲ್ಲಿದ್ದ ವಸ್ತುಗಳೆಲ್ಲ ನೀರಿನಲ್ಲಿ ತೇಲಾಡ್ತಿದ್ರೆ ಆಕ್ರೋಶಗೊಂಡ ನಿವಾಸಿಗಳು ನೇರವಾಗಿ ವಾರ್ಡ್ ಸದಸ್ಯ ನಿಂಗರಾಜು ಅವರನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ಸದಸ್ಯರಾಗಿದ್ರೂ ಚರಂಡಿಗಳನ್ನ ಸ್ವಚ್ಛಗೊಳಿಸಿಲ್ಲ, ಗಿಡಗಂಟಿಗಳನ್ನ ಬೆಳೆದು ನೀರು ಹೋಗಲು ಜಾಗವಿಲ್ಲದಂತಾಗಿದೆ. ಇದೇ ಕಾರಣಕ್ಕೆ ನಮ್ಮ ಮನೆಗಳಿಗೆ ನೀರು ನುಗ್ಗಿದೆ ಎಂದು ಹಿಡಿಶಾಪವನ್ನ ಹಾಕಿದ್ರು. ಇಷ್ಟೇ ಅಲ್ಲ, ಸುರಿಯುತ್ತಿರುವ ಮಳೆಯಲ್ಲಿ ಕೆಲವರು ಸ್ವತಃ ಚರಂಡಿಯನ್ನ ಸ್ವಚ್ಛಗೊಳಿಸಲು ಮುಂದಾಗಿದ್ದು ಪರಿಸ್ಥಿತಿಯ ಗಂಭೀರತೆಯನ್ನ ತೋರಿಸುತ್ತದೆ. ಮೂರ್ನಾಲ್ಕು ಮನೆಗಳಿಗೆ ನೀರು ನುಗ್ಗಿದ್ದರಿಂದ ಮಹಿಳೆಯರು ಮತ್ತು ಹಿರಿಯರು ಪಾತ್ರೆ, ಬಕೆಟ್ ಹಿಡಿದು ನೀರನ್ನ ಹೊರಹಾಕುವ ದೃಶ್ಯ ಮನ ಕಲಕುವಂತಿತ್ತು.
ತೆಗ್ಸಕ್ಕಲ್ಲ, ಇಲ್ಲೇ ತೆಗ್ಸಕ್ಕಲ್ಲ, ಮಧ್ಯದಲ್ಲಿ ನಾನು ಏನ್ ಮಾಡ್ಬೇಕು?
ನಮ್ಮನೆ ಚರಂಡಿ ಹಚ್ಕೊಳ್ತಾನಲ್ಲ. ಅಲ್ಲ, ನಿನ್ ಮನೆ ಮಾತ್ರ ಉದ್ದಾರ ಆಗ್ಲಿ.
ಹಾ, ಹುಣಸೆ ಮಾಡಿ ನೀರೆಲ್ಲ ಬರುತ್ತೆ. ಯಾವ ನೋಡೆ.
ಈ ಮನೆ ಇರೋದು ಬರಲ್ಲ ನಾವು.
ಹಂಗಾರೆ ಮುನ್ಸಿಪಾಲ್ಟಿ ಇದ್ದಾಗ ಚರಂಡಿ ನೋಡಿರ್ಲಿಲ್ಲ ಊರು ಮನೆನಾಗ ಹಂಗಾರೆ.
ಎಲ್ಲಾರು ಉಗ್ಗಿ ಉಗ್ಗಿ ತೆಗ್ದಿರೋದು.
ಹೇಳಿದ್ರೆ ತಿಗ್ಸ್ತೀವಿ ಕಣ್ರಿ, ಹೇಳಿದವ್ರು ಹೆಂಗ್ ಗೊತ್ತಾಗತ್ರಿ?
ಅಲ್ಲ, ತಿರ ಹಂಗಾರೆ ನೀವು ಹಂಗಾರೆ ನೀನ್ ತಿರ್ಗಾಡ್ತಿರ್ಲ ಇಲ್ವಾ?
ತಿಗ್ಸ್ತೀನಿ ಬಿಡ್ರಿ ಬೆಳಿಗ್ಗೆಗ.
ಅಲ್ಲ, ನೀನು ಹೋಗಿ ನಮ್ಮನೆ ಆಡ್ಬೋದಾಗ್ಲ?
ನೀವ್ ಹೇಳಿದ್ರೆ ತಿಗ್ಸೋದಲ್ವಾ?
ನಿಮ್ಮ ಮನೆ ತೆಗಿಸ್ಕೊಳಕ್ ನೆನಪಿರುತ್ತೆ.
ಅಲ್ಲ, ನಮ್ಮನೆ ಗುಡ್ಸೋದಾಗ್ಲ?
ನಮ್ಮಂತ ಎಲ್ಲಿ ತೆಗಿಸೋದು?
ಯಾರು ತೆಗ್ಸಲ್ಲ, ನಾನೇ ನೋಡಿದ್ದೀನಿ, ನಾನೇ ನೋಡಿದ್ದೀನಿ, ನಾನೇ ನೋಡಿದ್ದೀನಿ.
ನಂಗೆ ಒಂದ್ ಒಂದ್ ಫೋನ್ ಮಾಡಿ ಹೇಳಿದ್ರೆ ತಿಗ್ಸಲ್ವಾ? ನೀನು ಫೋನ್ ಮಾಡಿ ಹೇಳಿ.
ಅಪ್ಪ, ಇದಕ್ಕೊಂದು ಲೇಟ್ ಹಾಕಿಸೋ ಅದಕ್ಕೆ ಹಾಕ್ಲಿಲ್ಲ ನೀನು, ಯಾವಾಗಿಲ್ಲ.
ಬಿಟ್ರೆ ನಡಿ.
ನಿನ್ಗೆ ಏನಪ್ಪ ಬಲ್ಬೆಲ್ಲ ಕಟ್ಕೊಂಡು ಇಲ್ಲಿ ಮನೆ ಕೊಚ್ಚಿ ಹೋಗಿದ್ದು, ಬಲ್ಬ್ ಬೇರೆ ಕೇಳು.
ಬಲ್ಬ್ ಬೇರೆ ಕೇಳು ನಿನಗೆ.
ಎಲ್ಲ ಹೇಳ್ಬೇಕಂತೆ. ಯಾಕೆ ಇಲ್ಲೇ ತಿರ್ಗಲ್ವ ಇಪ್ಪತ್ನಾಲ್ಕು ಗಂಟೆ?
ಗೊತ್ತಿರಕ ಕಣ, ಹೇಳ್ಬೇಕು ಹಿಂಗ ಆಯ್ತು ಮಾಡ್ರಿ ಅಂತ ಒಂದ್ ಮಾತು ಹೇಳ್ಬೇಕು.
ಓ ಪಾಪ, ನಿಮ್ಮ ಮನೆ ಚರಂಡಿ ಎಲ್ಲ ಮಾಡ್ಕೊಂಡಿದ್ದಾಗ ಅಲ್ಲ, ಮನೆ ಕೊಚ್ಚೋದಾಗ, ಮನೆ ಸುತ್ತೋದಾಗ ಆರು ಬಿಡ್ರಿ.
ನಿಮ್ಮ ಮನೆ ನಾವು ಬಿಡ್ತಾಳೆ ಬಿಟ್ಟೋದಲ್ಲ. ಹೋಗಿ ಹೋಗಲ್ಲ ಮನೆಗೆ ಹೋಗಿ.
ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಬಂದ ನೀವು ವರದಿ ಮಾಡಲು ಮುಂದಾದಾಗ ಎಚ್ಚೆತ್ತುಕೊಂಡ ಸದಸ್ಯ ನಿಂಗರಾಜು ತಕ್ಷಣವೇ ಪೌರಕಾರ್ಮಿಕರಿಗೆ ಕರೆ ಮಾಡಿ ಚರಂಡಿ ಸ್ವಚ್ಛಗೊಳಿಸಲು ಸೂಚಿಸಿದ್ದಾರೆ. ಅಚ್ಚರಿ ಅಂದ್ರೆ ಬೆಳಕಾಗುವುದರೊಳಗೆ ಪೌರಕಾರ್ಮಿಕರು ಸ್ಥಳಕ್ಕೆ ಧಾವಿಸಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಒಟ್ಟಿನಲ್ಲಿ ಆಲೂರಿನ ಈ ಮಳೆ ಅವಾಂತರ ಪಟ್ಟಣದ ಪಂಚಾಯಿತಿಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಂತಿದೆ. ತಕ್ಷಣದ ಸ್ಪಂದನೆ ದೊರೆತರೂ ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸುವುದು ಆಡಳಿತದ ಜವಾಬ್ದಾರಿಯಾಗಿದೆ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.